GS5 TV Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ. ಚಾಲಕ ಹಾಗೂ ಕಂಡಕ್ಟರ್ ಅವರ ಬೇಜವಾಬ್ದಾರಿತನದಿಂದ ಕಾಲು ಜಾರಿ ಬಿದ್ದ ವಿದ್ಯಾರ್ಥಿನಿಯರು. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ರೂಪಿನಾಳ ಗ್ರಾಮದಲ್ಲಿ ಇವತ್ತಿನ ದಿನ ಬೆಳಗ್ಗೆ ಚಿಕ್ಕೋಡಿ ಮಿರಜ್ ಬಸ್ನಲ್ಲಿ ವಿದ್ಯಾರ್ಥಿಗಳು ಬಸ್ ಹತ್ತುತ್ತಾ ಇರುವಾಗ ಅದನ್ನು ನೋಡದೆ ಬಸ್ ಚಾಲನೆ ಮಾಡಿದ್ದಾರೆ ಬಸ್ ಚಾಲಕ. ಇದರಿಂದ ವಿದ್ಯಾರ್ಥಿನಿಯರು ಕಾಲು ಜಾರಿ ಕೆಳಗೆ ಬಿದ್ದಿದ್ದಾರೆ. ರೊಚ್ಚಿಗೆದ್ದ ಗ್ರಾಮಸ್ಥರು ಬಸ್ಸಿಗೆ ಅಡ್ಡಲಾಗಿ ನಿಂತು ಬಸ್ ಡಿಪೋ ಮ್ಯಾನೇಜರ್ ಬರೋವರೆಗೂ ಬಸ್ಸನ್ನ ಬಿಡದೆ ಸ್ಟ್ರೈಕ್ ಮಾಡಿದ್ರು. ಸ್ಥಳಕ್ಕೆ ಆಗಮಿಸಿದ ಬಸ್ ಡಿಪೋ ಮ್ಯಾನೇಜರ್ ಇನ್ನು ಮುಂದೆ ಹೀಗೆ ಆಗದ ಹಾಗೆ ನೋಡಿಕೊಳ್ಳುತ್ತೇವೆ ಹಾಗೂ ಚಾಲಕನ ಮೇಲೆ ನೋಟಿಸ್ ಮಾಡುತ್ತೇವೆ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ವರದಿ ಯುವರಾಜ್ ಮಾದಿಗಾರ್, GS5 TV Kannada News, Chikkodi.
Basavaraj.
ಹಾಂ ರೀ.
ಕಳಸಾಪುರ.
ಯಾವ ಊರು ರೀ?
ಕರೋಸು.
ಈ ಬಸ್ ಹುಡುಗರ ಕೈ ಮಾಡ್ದಾಗ ನೀವು ಬಸ್ ಸ್ಟಾಪ್ ಮಾಡ್ರಿ?
ಮಾಡಿದ್ವಿ.
ಮತ್ತು ಏರೋತ್ನ ಹಂಗೆ ಹೆಂಗೆ ಹೊಡೆದ್ರಿ?
ಏನೇ ಎಲ್ಲ ಹತ್ತಿ ಬಳಕ ಮುಂದೆ ಬಿಡ್ತೀನಿ, ಒಂದು ಹುಡುಗ ಏನಾಗೈತಿ ಬಿದ್ದ.
ಎರಡು ಜನ ಬಿದ್ದಾರ್ರಿ? ಒಬ್ರ ರೀ. ನೀವು ನೋಡಿರೇನಿಲ್ರಿ?
ನಾವು ಹಿಂಗೆ ನಾವು ಗಾಡಿ ಮೂವ್ ಮಾಡ್ಬೇಕು.
ನೀವು ಕಾಣಿಸಿಲ್ರಿ?
ಅಲ್ಲಿಂದ ಮುಂದೆ ತೊಗೊಂಡ್ಬೇಕು, ಮತ್ತೆ ಯಾರು ಬರ್ತಾತ ನಾ ಆ ಕಡೆ ಸೈಡ್ ಮಿರರ್.
ನೀವು ಸೈಡ್ ಹೊಡೆದ್ರಿ ಅವರು?
ಹತ್ತಿ ಬಳಕ ನಾ ಮಿರರ್ದಾಗ ನೋಡಿ ಮೂವ್ ಮಾಡಿದ್ವಿ ಗಾಡಿ.
ಹಾಂ ರೀ. ಆಯ್ತು, ಅವ್ರು ಆ ಕಡೆಯಿಂದ ಬರೋತ್ನಾಗ ಏರ್ ಬಿದ್ರು ಅಥವಾ ಏರುತ್ನಾಗ ಇದು ಮಾಡ್ರಿ?
ಏರಿ ಹತ್ತಿ ಬಳಕ ಇನ್ನಿಂದ ಬಿದ್ದ ನಾವು.
ಬಾಗಿಲು ನಿಂತಿರ್ರಿ ಅವ್ರ?
ಏನು ಬಾಗಿಲು ಇತ್ತು ಏನೋ.
ನೀವು ನೋಡಿಲ್ರಿ? ಮಿರರ್ದಾಗ ನೀವು ನೋಡಿಲ್ರಿ?
ಹತ್ತಿ ಬಳಕ ಗಾಡಿ ಮೂವ್ ಮಾಡೀನಿ. ಗಾಡಿ ಎಲ್ಲ ಬಾಗಿಲಾಗೆಲ್ಲ ಕುಲ್ಲ ಆದ ಬಳಕ ನಾ ಹತ್ತು ಗಾಡಿ ಮೂವ್ ಮಾಡೀನಿ.
ಈಗ ಹುಡುಗರು ಏರ್ಪೇಟಿಗೆ ಕಂಡಕ್ಟರ್ ಸಿಟಿ ಹೊಡ್ಪೇಟೆ ನೀವು ಹೊಡೆದ್ರೇನ್ರಿ? ಹಾಂ.
ಹ್ಞೂ, ಹುಡುಗರು ಏರ್ಬೇಕು ಹೊಡೆದ್ರಿ.
ಕಂಡಕ್ಟರ್ ಸಿಟಿ ಹೊಡ್ಪೇಟೆ ನೀವು ಹೊಡೆದ್ರಿ ಬಸ್?
ಕಂಡಕ್ಟರ್ ಸಿಟಿ ಹೊಡೆದಿಲ್ಲ.
ಹೊಡ್ಲಿಗಿರ ನೀವು ಹಂಗ ನೋಡೇ ನೀವು ಹೊಡೆದ್ರಿ?
ಗಾಡಿ ಮಿರರ್ದಾಗ ನೋಡಿ ಎಲ್ಲ ಹಾಕಿ
ಆಯ್ತು ಆಯ್ತು.
ವಿಡಿಯೋ ಮಾಡ್ಕೊಂತ ಇಲ್ಲ, ಇಲ್ಲಿ ಯಾರು ಅವ್ರ ಕಡೆಯಿಂದ ಫೋನ್ ಮಾಡಿ ನಂಗೆ ನಂಬರ್ ಕೊಡ್ರಿ. ಆ ಗಾಡಿ ಅವ್ರು ಯಾರು ನಿಮ್ಗೆ ಬೈತಾರೋ, ಯಾರು ಇಳಿಸ್ತಾರಲ್ಲ, ಆ ಗಾಡಿ ನಂಬರ್ ನನಗೆ ಡೀಟೇಲ್ಸ್ ಕೊಡ್ರಿ. ನಿಮ್ ಕಡೆಯಿಂದ ಫೋನ್ ಇಲ್ಲ, ಇಲ್ಲಿ ಯಾರು ಇರ್ತಾರಲ್ಲ ಅವ್ರ ಕಡೆಯಿಂದ ಫೋನ್ ಹಾಕಿ ನನಗೆ ನಂಬರ್ ಕೊಡ್ರಿ. ಇಲ್ಲ, ನೀವು ಅಂಕ್ಲಿಗೆ ಹೋಗಿ, ಅಂಕ್ಲಿಗೆ ಹೋಗಾರ.
ಅಂಕ್ಲಿಂದ ಬರೋದು ಮುಂದೆ ಮಾಡ್ತಾರ್ರಿ, ಅದಕ್ಕೆ ಏನ್ ಮಾಡ್ತಾರೆ?
ಟಿಸಿ ಕೊಡ್ರಿ. ಇಲ್ಲ, ಅಲ್ಲಿ ಇದ್ದಾರ ಕಡೆ ನನಗೆ ಫೋನ್ ಹಾಕ್ತಾರೆ.
ಸರ್, ನಾವ್ ಆ ಹುಡುಗಿ ಏನ್ ಹೇಳಿದ್ರು ಮೊದಲು ಸಮಸ್ಯೆ ತಿಳ್ಕೊರಿ. ಹತ್ತು ಆದ್ಮ್ಯಾಗ ಹಾದ್ಯಾಗ ಮಂದಿ ಮ್ಯಾಗ ಬೈತಾರ. ಅವಾಗ ಸಣ್ಣ ಹುಡುಗರು ಏನ್ ಮಾಡಬೇಕು ಅದನ್ನ ಹೇಳ್ರಿ ನಮ್ಗೆ.
ಅದೇ ಅದಲ್ಲ, ಆ ಗಾಡಿ ನಂಬರ್ ನಂಗೆ ಮಾಹಿತಿ ಕೊಡ್ರಿ. ನೀವು ಇಲ್ಲಿ ಫೋನ್ ಹಚ್ಚಿದ್ರೆ ಚಿಕ್ಕೋಡಿ ಬರೋ ಅಷ್ಟೊತ್ತಿಗೆ ನಮ್ಮ ಗಾಡಿ ಸಿಗುತ್ತೆ. ನೀವು ಗಾಡಿ ನಂಬರ್ ಕೊಟ್ಬಿಟ್ರೆ ಅಂದ್ರೆ ಚಿಕ್ಕೋಡಿ ಬರೋ ಅಷ್ಟೊತ್ತಿಗೆ ಆ ಗಾಡಿ ನಾವು ಹೇಳ್ಕೊತೀವಿ. ನಂಬರ್ ಹೇಳ್ಬೇಕು.
ಯಾಕಂದ್ರೆ ಲೇಟ್ ಮಾಡಿ ಹೇಳಿದ್ರೆ ಒಬ್ಬ ಗಾಡಿ ನಮ್ದಾಗಿದ್ರೆ.
ಸರ್, ಇಲ್ಲಿ ನೋಡ್ರಿ, ಇಲ್ಲಿ ಹುಡುಗರ ನೋಡ್ರಿ, ಇವ್ರು ನೋಡ್ರಿ.
ಯಾವ ಗುಡ್ಡಾಪುರ ಗಾಡಿ? ಎರಡು ಗಾಡಿ ಬರ್ತಾವೆ.
ಇನ್ನು ಅವ್ರಿಗೆ ಏನು ಗೊತ್ತ್ರಿ ಯಾವ ಗುಡ್ಡಪ್ಪರ ಗಾಡಿ?
ಚಿಕ್ಕೋಡಿ ಸರ್, ಏ ಚಿಕ್ಕೋಡಿ ಗುಡ್ಡಾಪುರ.
ಗಾಡಿ ನಂಬರ್ ಬೇಕಲ್ಲ.
ಚಿಕ್ಕೋಡಿ ಗುಡ್ಡಾಪುರ ಸರ್.
ಅವ್ರು ನೀವು ಹೇಳಾಕದಿರಿ, ನಾ ಏನ್ ಹೇಳ ತಿಳ್ಕೊರಿ. ದೊಡ್ಡವರಾಗಿ ನಮಗ ಕಂಡಕ್ಟರ್ ಈ ನಮೂನಿ ಮಾಡ್ತಾರ, ಈ ಹುಡುಗರು ಯಾನ್ ಮಾಡೋಣ ನಿಮ್ಗೆ ಅದಕ್ಕ ವಿಡಿಯೋ ಮಾಡೋದು ನಾವು. ಯಾಕೆ ಗೊತ್ತೇನ್ರಿ? ಯಾನ್ರೆ ಹುಡುಗರಿಗೆ ಬೇದ ಪಟ್ಟಿಗೆ ಆ ಕಂಡಕ್ಟರ್ ಡ್ರೈವರ್ ನಾವು ಬಸ್ ಕಲ್ಲು ಹೋಗೋದು ಹೊಡೆದ್ ಬಿಡ್ತೀವಿ, ಆಯ್ತು. ಅವಾಗ ನಿಮ್ಮನ್ನ ಹಿಡಿಯೋರ್ದೇವು, ನಿಮ್ಮ ಅದಕ್ಕ ವಿಡಿಯೋ ಮಾಡ್ಕೋದೇವು ನಾವು.
ಅದ್ನೇ ಹೇಳ್ದೆ, ಆ ಗಾಡಿ ಡೀಟೇಲ್ಸ್ ನಮ್ಗೆ ಕೊಡ್ರಿ.
ಕಲ್ಲು ಹೋಗಿಸಿ ನಾವು ಗಾಡಿ ತಗೋದು. ಹೆಂಗ್ ಕೊಡೋದು ನಾವು?
ಡಬಲ್ ಇಶ್ಯೂ ಮಾಡಬಾರ್ದು ನೀವು. ಎಷ್ಟು ಸರಿ ಕಂಪ್ಲೇಂಟ್ ಮಾಡ್ತೇವ್ರಿ ಬರೇ.
ಈಗ ಆ ಕಂಡಕ್ಟರ್ ಡ್ರೈವರ್ ಸಸ್ಪೆಂಡ್ ಮಾಡಿದ್ರೆ ನಮಗ್ ಕೊಡ್ಬೇಕು ಜೆರಾಕ್ಸ್ ಒಂದು, ನಮಗ್ ಊರಿಗೆ ತಂದು ಕೊಡ್ಬೇಕು ನೀವು. ನೀವ ಬರ್ಬೇಕು. ಯಾವ ಕಂಡಕ್ಟರ್ ಕಡೆ ಕಂಟ್ರೋಲ್ ಕಡೆ ಕೊಟ್ಟ ನಾವು ತಗೋದು.
ಮಾಡಾಕದ್ರಿ ಒಟ್ಟ.
ನೀವ ಬರ್ಬೇಕು. ಅವ್ರನ್ನ ಸಸ್ಪೆಂಡ್ 3-3 ತಿಂಗಳು ಮಾಡ್ರಿ, 6-6 ತಿಂಗಳು ಮಾಡ್ರಿ, ನಮಗ್ ಗೊತ್ತಿಲ್ಲ. ಇಬ್ರು ಕಂಡಕ್ಟರ್ ಡ್ರೈವರ್ನ ಅವ್ರನ್ನ ಸಸ್ಪೆಂಡ್ ಮಾಡಿದ ಕಾಪಿ ನಮಗ್ ಒಂದು ತಂದು ಇಲ್ಲಿ ಕೊಡ್ಬೇಕು. ಅದನ್ನ ನಾವು ಪೇಪರ್ದಾಗನು ಕೊಡೋರ್ದೇವು, ನಾವು ಅದನ್ನ ಪೇಪರ್ನಾಗನು ಕೊಡೋರ್ದೇವು. ಹಿಂಗ ಮಾಡಿದಕ್ಕೆ ಡಿಪೋ ಮ್ಯಾನೇಜರ್ ಆಗಲಿ ಹಿಂಗ್ ಮಾಡಿದಾರ ಇವ್ರ ಅಂತ ಹೇಳಿ.
ಅವ್ರನ್ನ ಬಿಡೋದಿಲ್ಲ ಇವತ್ತು. ಆ ಗಾಡಿಯವ್ರಿಗಂತೂ ಇಬ್ರಿಗೆ ಬಿಡೋದಿಲ್ಲ ಇವತ್ತು. ಆ ಸಲ ಮಾಡಿದ್ರು ಮತ್ತೆ.
ಆ ಹುಡುಗಿಯ ಕಾಲ್ ನಡಗಾದೈತಿ ಪಾಪ್ರಿ, ಅದು ಬಿದ್ದ ನೋಡ್ರಿ.
ಗಾಬರಿ ಪಾಪ.
ಬಸ್ ಫುಲ್ ಎಲ್ಲ ಖಾಲಿ ಐತ್ರಿ ಬಸ್.
ಏಟ್ರಿ ಒಂದ್ ಏಳೆಂಟು ಮಂದಿ ಭಾಳ ಮಾಡಿದ್ದೆ.
ಏಳೆಂಟು ಮಂದಿ ಖಾಲಿ ಐತ್ರಿ.
ಮುಂದೆ ಕೂತಾರ್ರಿ ಕಂಡಕ್ಟರ್, ಒದರಾದ್ರ ನೋಡುವರ.
ಅವ್ರಿಬ್ರಿಗೆ ಅಂತೂ ಬಿಡೋದಿಲ್ಲ.
ಅಲ್ಲಿ ನೋಡ್ರಿ, ಇಲ್ಲ ಸರ್, ಸರ್, ಇಲ್ಲೇ ಹೋದ್ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಏನ್ ಮಾಡೋರ್ರಿ? ಹಾ.